ಮೇಷರಾಶಿ, ಇಂದು ನಿಮ್ಮ ಮನಸ್ಸು ಚುರುಕಾಗಿ ಕೆಲಸ ಮಾಡ್ತದೆ. ಹೊಸ ಯೋಜನೆಗಳಿಗೆ ಅವಕಾಶ ಸಿಗುತ್ತದೆ. ಹಣಕಾಸಿನಲ್ಲಿ ಸಣ್ಣ ಲಾಭ ಕಂಡ್ರೂ ಖರ್ಚು ನಿಯಂತ್ರಿಸಬೇಕು. ಕುಟುಂಬದವರೊಂದಿಗೆ ಸಂತೋಷದ ಕ್ಷಣಗಳನ್ನು ಕಳೆಯಬಹುದು. ದಿನದ ಅಂತ್ಯಕ್ಕೆ ಸಂತೋಷ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ 1. ವೃಷಭ ರಾಶಿ, ಸ್ಥಿರ ಮನಸ್ಸು ಮತ್ತು ತಾಳ್ಮೆ ನಿಮ್ಮ ಶಕ್ತಿ. ಕೆಲಸದಲ್ಲಿ ಶ್ರಮಕ್ಕೆ ಉತ್ತಮ ಫಲ ಸಿಗುತ್ತದೆ. ಹಳೆಯ ಬಾಕಿ ಹಣ ವಾಪಸ್ ಬರುವ ಸಾಧ್ಯತೆ ಇದೆ. ಕುಟುಂಬದವರೊಂದಿಗೆ ಒಳ್ಳೆಯ ಸಮಯ ಕಳೆಯಬಹುದು. ದಿನದ ಅಂತ್ಯಕ್ಕೆ ತೃಪ್ತಿ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ 6. ಮಿಥುನ ರಾಶಿ, ಸಂವಹನ ಮತ್ತು ಬುದ್ಧಿವಂತಿಕೆ ಹೆಚ್ಚಾಗ್ತದೆ. ಕೆಲಸದಲ್ಲಿ ಹೊಸ ಸಂಪರ್ಕಗಳು ಲಾಭ ತರಬಹುದು. ಹಣಕಾಸಿನಲ್ಲಿ ಉಳಿತಾಯಕ್ಕೆ ಗಮನ ಕೊಡಿ. ಕುಟುಂಬದವರೊಂದಿಗೆ ಮಾತುಕತೆ ಸುಗಮವಾಗಿರ್ತದೆ. ದಿನದ ಅಂತ್ಯಕ್ಕೆ ತೃಪ್ತಿ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ 9. ಕರ್ಕಾಟಕ ರಾಶಿ, ಭಾವನೆಗಳು ಪ್ರಬಲವಾಗಿರ್ತವೆ. ತಾಳ್ಮೆಯಿಂದ ಕೆಲಸ ಮಾಡಿದ್ರೆ ಉತ್ತಮ ಫಲ. ಅನಗತ್ಯ ಖರ್ಚನ್ನು ತಪ್ಪಿಸಬೇಕು. ಕುಟುಂಬದವರೊಂದಿಗೆ ಸಹಾನುಭೂತಿ ಹೆಚ್ಚಾಗುತ್ತದೆ. ದಿನದ ಅಂತ್ಯಕ್ಕೆ ಹೃದಯ ಸ್ಪರ್ಶಿ ಸುದ್ದಿ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ 4. ಸಿಂಹರಾಶಿ, ಆತ್ಮವಿಶ್ವಾಸ ಮತ್ತು ನಾಯಕತ್ವ ಗುಣಗಳು ಸ್ಪಷ್ಟವಾಗ್ತವೆ. ಹೊಸ ಜವಾಬ್ದಾರಿಗಳನ್ನು ಸ್ವೀಕರಿಸಲು ಅವಕಾಶ ಸಿಗುತ್ತದೆ. ಹಣಕಾಸಿನಲ್ಲಿ ಲಾಭದ ಸೂಚನೆ ಇದೆ. ಕುಟುಂಬದಲ್ಲಿ ಸಂತೋಷ, ಧೈರ್ಯದಿಂದ ಅಡಚಣೆಯನ್ನ ಜಯಿಸಬಹುದು. ಅದೃಷ್ಟದ ಸಂಖ್ಯೆ 3. ಕನ್ಯಾ ರಾಶಿ, ವಿಶ್ಲೇಷಣಾತ್ಮಕ ಚಿಂತನೆಗಳು ಲಾಭ ತರಬಹುದು. ಸಣ್ಣ ವಿವರಗಳಿಗೆ ಗಮನ ಕೊಡಿ. ಹಣಕಾಸಿನಲ್ಲಿ ಯೋಜಿತ ಚಟುವಟಿಕೆಗಳಿಂದ ಸ್ಥಿರತೆ ಕಂಡುಬರುತ್ತದೆ. ಕುಟುಂಬದವರೊಂದಿಗೆ ಹೊಂದಾಣಿಕೆ ಅಗತ್ಯ. ದಿನದ ಅಂತ್ಯಕ್ಕೆ ತೃಪ್ತಿ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ 8. ತುಲಾರಾಶಿ, ಸಮತೋಲನ ಮತ್ತು ನ್ಯಾಯಬುದ್ಧಿ ನಿಮ್ಮ ಶಕ್ತಿ. ಕೆಲಸದಲ್ಲಿ ತಂಡದ ಸಹಕಾರ ಮುಖ್ಯ. ಖರ್ಚು ಉಳಿತಾಯದ ಸಮತೋಲನವನ್ನು ಕಾಪಾಡಿಕೊಳ್ಳಿ. ಕುಟುಂಬದಲ್ಲಿ ಸಂತೋಷ ಸಿಗಲಿದೆ. ಧ್ಯಾನದಿಂದ ಮನಸ್ಸು ಹಗುರವಾಗ್ತದೆ. ದಿನದ ಅಂತ್ಯಕ್ಕೆ ಆಪ್ತರಿಂದ ಬೆಂಬಲ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ 7. ವೃಶ್ಚಿಕ ರಾಶಿ, ಸಂಕಲ್ಪ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗ್ತದೆ. ಕಠಿಣ ನಿರ್ಧಾರಗಳಲ್ಲಿ ಯಶಸ್ಸು ಮುಖ್ಯ. ಹಳೆಯ ಹಣಕಾಸು ಸಮಸ್ಯೆಗೆ ಪರಿಹಾರ ಸಿಗುತ್ತದೆ. ಕುಟುಂಬದವರೊಂದಿಗೆ ಶಾಂತಿ ಕಾಪಾಡಿಕೊಳ್ಳಿ. ದಿನದ ಅಂತ್ಯಕ್ಕೆ ತೃಪ್ತಿ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ 5. ಧನುರಾಶಿ, ಆಶಾವಾದಿ ದೃಷ್ಟಿಕೋನ ಹೊಸ ಅವಕಾಶಗಳನ್ನು ನೀಡಬಹುದು. ಹಣಕಾಸಿನಲ್ಲಿ ಸಣ್ಣ ಲಾಭ ಸಿಗುತ್ತದೆ. ಕುಟುಂಬದಲ್ಲಿ ಸಂತೋಷ. ದಿನದ ಅಂತ್ಯಕ್ಕೆ ಮನಸ್ಸು ಸಂತೋಷದಿಂದ ತುಂಬಿರುತ್ತದೆ. ಅದೃಷ್ಟದ ಸಂಖ್ಯೆ 9. ಮಕರ ರಾಶಿ, ಶಿಸ್ತು ಮತ್ತು ಜವಾಬ್ದಾರಿ ಮುಖ್ಯ. ಪರಿಶ್ರಮಕ್ಕೆ ಮೆಚ್ಚುಗೆ ಸಿಗಲಿದೆ. ಹಣಕಾಸಿನಲ್ಲಿ ಸ್ಥಿರತೆ, ಕುಟುಂಬದಲ್ಲಿ ಗೌರವ. ದಿನದ ಅಂತ್ಯಕ್ಕೆ ತೃಪ್ತಿ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ 6. ಕುಂಭರಾಶಿ, ಹೊಸ ಆಲೋಚನೆಗಳು ಮತ್ತು ಸೃಜನಶೀಲತೆ ಲಾಭ ತರುತ್ತದೆ. ಸಮಸ್ಯೆ ಪರಿಹಾರಕ್ಕೆ ವಿಭಿನ್ನ ಮಾರ್ಗಗಳು ಸಿಗಲಿದೆ. ಸ್ನೇಹಿತರ ಬೆಂಬಲ. ದಿನದ ಅಂತ್ಯಕ್ಕೆ ಸಂತೋಷ ಸಿಗುತ್ತದೆ. ಅದೃಷ್ಟದ ಸಂಖ್ಯೆ 4. ಮೀನರಾಶಿ, ಭಾವನೆಗಳು ಮತ್ತು ಸೃಜನಶೀಲತೆ ಈ ದಿನ ಹೆಚ್ಚಿರುತ್ತದೆ. ಕೆಲಸದಲ್ಲಿ ಯಶಸ್ಸು ಸಿಗಲಿದೆ. ಹಣಕಾಸಿನಲ್ಲಿ ಉಳಿತಾಯ ಮುಖ್ಯ. ಕುಟುಂಬದ ಬೆಂಬಲದಿಂದ ಧೈರ್ಯ. ದಿನದ ಅಂತ್ಯಕ್ಕೆ ಮನಸ್ಸು ಶಾಂತವಾಗಿರುತ್ತೆ. ಅದೃಷ್ಟದ ಸಂಖ್ಯೆ 2.